Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ನಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಪುನರಾರಂಭಗೊಂಡಿತು. ನಾರಶೆಟ್ಟಿಹಳ್ಳಿಯಲ್ಲಿ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಆರಂಭ ಮಾಡಲಾಗಿತ್ತು. ಈ ಶಾಲೆಯಲ್ಲಿ ಎಂಬತ್ತೆರಡು ವರ್ಷಗಳ ಕಾಲ ಅನೇಕ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿದ್ರು. ದಾಖಲಾತಿ ಕೊರತೆಯಿಂದ ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಶಾಲೆಯನ್ನು ಮುಚ್ಚಲಾಗಿತ್ತು. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಾರಶೆಟ್ಟಹಳ್ಳಿ ಗ್ರಾಮಸ್ಥರು ಹಾಗೂ ಪೋಷಕರು ಕನ್ನಡ ಮಾಧ್ಯಮಕ್ಕಾಗಿ ಚನ್ನಗಿರಿ ನಗರಕ್ಕೆ ಹೋಗುವ ಅನಿವಾರ್ಯತೆ ಉಂಟಾಗಿತ್ತು. ಬಳಿಕ ಕನ್ನಡ ಮಾಧ್ಯಮದ ಕಿರಿಯ ಪ್ರಾಥಮಿಕ ಶಾಲೆ ಮಕ್ಕಳನ್ನ ದಾಖಲು ಮಾಡುವುದಾಗಿ ಶಿಕ್ಷಣ ಇಲಾಖೆಗೆ ಮನವಿ ಕೂಡ ಮಾಡಿದ್ರು. ಗ್ರಾಮಸ್ಥರ ಮನವಿ ಮೇರೆಗೆ ಹಳೆಯ ವಿದ್ಯಾರ್ಥಿ ಸಂಘದಿಂದ ಶಾಲೆಗೆ ಬಣ್ಣ ಬಳಿಸಿ ಶಾಲೆಯನ್ನ ಪುನರಾರಂಭ ಮಾಡಲಾಯಿತು. ಶಿಕ್ಷಣ ಇಲಾಖೆ ಹಾಗೂ ಗ್ರಾಮಸ್ಥರು ಹಾಗೂ ಪೋಷಕರು ಶಾಲೆಯಲ್ಲಿ ಪೂಜೆ ಸಲ್ಲಿಸಿ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಸಮವಸ್ತ್ರಗಳನ್ನು ವಿತರಣೆ ಮಾಡಿದ್ರು. ಕಾರ್ಯಕ್ರಮವನ್ನು ಹಳೆಯ ವಿದ್ಯಾಸಂಘದ ವಿದ್ಯಾರ್ಥಿ ಹಾಗೂ ನಿವೃತ್ತ ಶಿಕ್ಷಕರಾದ ಜಯಣ್ಣ ದೀಪ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಿದ್ರು. ಈ ಸಮಯದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿಯಾದಂಥ ಡಾಕ್ಟರ್ ಶಂಕರಪ್ಪ ಎಸ್ ಭಾಗವಹಿಸಿ ಮಾತನಾಡಿ, ದಾಖಲಾತಿ ಕೊರತೆಯಿಂದ ಶಾಲೆ ಮುಚ್ಚಿದರ ಪ್ರಯುಕ್ತ ಪೋಷಕರ ಮನವಿ ಮೇರೆಗೆ ಶಿಕ್ಷಣ ಇಲಾಖೆ ಹಾಗೂ ಗ್ರಾಮಸ್ಥರ ನೆರವಿನಿಂದ ಶಾಲೆ ಪುನರಾರಂಭ ಮಾಡಲಾಗಿದೆ ಅಂತ ತಿಳಿಸಿದ್ರು. ಗ್ರಾಮದ ಪಂಚಾಯಿತಿಯ ಸದಸ್ಯರಾದ ನಾಗರಾಜ್, ಗೌಡ್ರ ಚಂದ್ರಣ್ಣ, ಚಂದ್ರಪ್ಪ, ಮಂಜಪ್ಪ, ಶಿಕ್ಷಕರಾದ ಉಮೇಶ್, ಪ್ರಭು, ಕಾಂತೇಶ್, ಸಿಆರ್ಪಿ ಕರಿಸಿದ್ದಪ್ಪ, ಜಗದೀಶ್, ಚಂದ್ರಶೇಖರಪ್ಪ, ಚನ್ನಬಸಪ್ಪ, ನಂಜಪ್ಪ, ಅತಿಥಿ ಶಿಕ್ಷಕರಾದ ಸುಧಾ, ಕುಮಾರಪ್ಪ, ರಾಜಪ್ಪ ಹಾಗೂ ವಿದ್ಯಾರ್ಥಿಗಳ ಪೋಷಕರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಎಲ್ಲಾ ಮಕ್ಕಳಿಗೆ ಸಿಹಿ ತಿಂಡಿ ವಿತರಿಸಲಾಯಿತು. ಬಳಿಕ ಪೋಷಕರು ಮತ್ತು ಗ್ರಾಮಸ್ಥರು ಮಾತನಾಡಿ, ಆಂಗ್ಲ ಮಾಧ್ಯಮ ಶಾಲೆಯನ್ನ ಪ್ರಾರಂಭಿಸಿದ್ರೆ ದಾಖಲಾತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗೋದ್ರಿಂದ ಶಿಕ್ಷಣ ಇಲಾಖೆಗೆ ಪ್ರಾರಂಭ ಮಾಡಲು ಮನವಿಯನ್ನ ಮಾಡಿದ್ರು. ವರದಿ Nallur Mohammed Asif, A B news, Channagiri.
ನನ್ನ ಹೆಸರು ಎಂ ಎಸ್ ನಾಗರಾಜ್. ನಾವು ನಾರಶೆಟ್ಟಿಹಳ್ಳಿ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದು, ನಮ್ಮ ಗ್ರಾಮ ಪಂಚಾಯತಿ ಒಂದನೇ ಆಗಿದ್ದು, ನಮ್ಮೂರಿನಲ್ಲಿ ಇವತ್ತು ದಿನ ಶಾಲೆಯನ್ನು ಪುನರಾರಂಭ ಮಾಡಿದ್ವಿ. ಹಾಗೆ ನಮ್ಮೂರಿನ ಗ್ರಾಮಸ್ಥರು ಸೇರಿ ಎಲ್ಲ ಸಹಕಾರದಿಂದ ನಮ್ಮೂರಿನ ಶಾಲೆಯನ್ನು ಇವತ್ತು ಉದ್ಭ ಉದ್ಘಾಟನೆ ಮಾಡಿದ್ದೇವೆ, ಪುನರಾರಂಭ ಮಾಡಿದ್ದೇವೆ. ಹಾಗೆ ನಮ್ಮೂರಿನ ಗ್ರಾಮಸ್ಥರ ಸಹಕಾರ, ಆಮೇಲೆ ನಮ್ಮೂರಿನ ಶಂಕರಪ್ಪ ಮಾಸ್ಟ್ರು ಒಬ್ಬರು, ಉಮೇಶಪ್ಪ ಉಮೇಶಪ್ಪ ಮಾಸ್ಟ್ರು, ಹಾಗೆ ಎಲ್ಲ ಸಹಕಾರದಿಂದ ಇವತ್ತು ಶಾಲೆ ಪುನರಾರಂಭ ಆಗಿ ಆಗಿದೆ. ನಮಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕೆಂದರೆ ಒಂದು ದಾಖಲೆ ತರಬೇಕಂದ್ರೆ ನಾವು ಒಂದೇ ಬೇಗಿಗೆ ಹೋಗಬೇಕಾಗಿತ್ತು. ಒಂದೇ ಬೇಗಿಗೆ ಹೋದಾಗ ಅಲ್ಲಿ ಹೆಡ್ಮಾಸ್ಟರ್ ಇಲ್ಲ ಅಂದರೆ ಎಷ್ಟೋ ದಿನ ವಾಪಸ್ ಬಂದು, ಏ ಹೆಡ್ಮಾಸ್ಟರ್ ಸಿಕ್ಕಲ್ಲ ನಮಗೆ, ಇವತ್ತು ದಾಖಲೆ ಸಿಗಲ್ಲ ಅಂತೇಳಿ ನನ್ನ ಹತ್ರ ಎಷ್ಟೋ ನಮ್ಮ ಗ್ರಾಮಸ್ಥರು ಮಾತಾಡಿದ್ರು. ಹಾಗೆ ಈಗ ಇವತ್ತು ಪು- ಪುನರಾರಂಭ ಆಗಿರೋದ್ರಿಂದ ದಾಖಲಾತಿ ಮೇಯ್ನು. ಯಾಕೆಂದರೆ ಎಲ್ಲ ವಿಚಾರಕ್ಕೂ ದಾಖಲಾತಿ ಇಲ್ಲದೆ ಏನು ಇವತ್ತು ಸರ್ಕಾರದ ಕಾರ್ಯಕ್ರಮಗಳಾಗಲಿ, ಸರ್ಕಾರದ ಸೌಲಭ್ಯಗಳು, ಮೂಲಭೂತ ಸೌ- ಸೌಲಭ್ಯಗಳು ಸಿಗ್ತಾ ಇಲ್ಲ. ಹಂಗಾಗಿ ದಾಖಲಾತಿ ನಮ್ಮೂರಲ್ಲೇ ಸಿಕ್ಕರೆ, ಈಗ ಶಾಲೆ ಓಪನ್ ಆದ್ರೆ ಬಂದು ಇಂದ ಅದನ್ನ ದಾಖಲೆಗಳನ್ನು ತಗ್ಸ್ಕೊಂಡು ಅವ್ರು ಕುಂತಿದ್ದು ದಾಖಲೆ ತಗ್ಸ್ಕೊಂಡು ಹೋಗ್ಬೋದು. ಯಾಕೆಂದ್ರೆ ಬೇರೆ ಊರಿಗೆ ಹೋದಾಗ ಅವರು ಸರಿಯಾದ
ಹೇಳಿ ಕ್ವಶನ್. ನಮ್ಮ ನಾರ್ಶಿಟ್ಲಿ ಗ್ರಾಮದಲ್ಲಿ ಸುಮಾರು ಈಗ ನಾಲ್ಕೈದು ವರ್ಷ ಶಾಲೆ ಎಲ್ಲ ಶಾಲೆ ಮಕ್ಕಳಿಲ್ಲ ಅಂತ ಈ ಶಾಲೆಯನ್ನ ಡೋ- ಡೋ- ಡೋರ್ ಮುಚ್ಚಿಬಿಟ್ಟಿದ್ರು. ಆ ಉದ್ದೇಶ ನಾವು ಈ ದಿವಸ ಈಗ ಒಂದು ತಿಂಗಳ ಹಿಂಚೆ ಮ- ನಮ್ಮೂರಿನ ಗ್ರಾಮದವರಾದ ಶಂಕರಪ್ಪ ಮಾಸ್ಟ್ರು ಮೇಲಾಧಿಕಾರಿಗಳು ಆಗಿರೋದ್ರಿಂದ ನಮ್ಮೂರಿಗೆ ಒಂದು ಸುಸಂ ಸುಸಂದರ್ಭ ದಿವಸ ಇವತ್ತು ಬಂದಿದೆ ಅಂದ್ರು ಮಹಾಯೋಗ ಒಳ್ಳೆಯದು ಅಂತ ಅನ್ನಿಸ್ತೀವಿ. ನಾವು ಗ್ರಾಮಸ್ಥರ ಮನವಿ ಮೇರೆಗೆ ಅವರು ಜ ಬಿ ಒ ಅವ್ರನ್ನ ಇಟ್ಕೊಂಡು ಏನು ಬೇಕೋ ನಮ್ಮ ಮೂಲ ಸೌಕರ್ಯ ನಾವು ಕೊಡ್ತೀವಿ, ನಮ್ಮ ಊರಿಗೆ ಶಾಲೆ ಅಭಿವೃದ್ಧಿ ಆಗಬೇಕು, ಎಷ್ಟು ಒಂದು ಹತ್ತು ಹುಡುಗರಾಗಲಿ ಈಗ ನಾವು ಓಪನ್ ಮಾಡೋಣ ಅಂತ ಅವರು ಭಾಳ ಕಳಕಳಿಯಾಗಿ ಗ್ರಾಮಸ್ಥರ ಪರವಾಗಿ ಗ್ರಾಮಸ್ಥರನ್ನ ವಿಚಾರ ಮಾಡಿದಾಗ ಮೆಂಬರ್ ಆಗಲಿ ಇನ್ನೊಬ್ಬರಾಗಲಿ ಮುಖಂಡರುಗಳು ಎಲ್ಲರೂ ಆಯಿತು ನಮ್ಮೂರಿಗೆ ಶಾಲೆ ಓಪನ್ ಮಾಡೋಣ ಒಳ್ಳೇದಾಯ್ತು ಅನ್ನೋದಕ್ಕೆ ಅವರು ಸಹಕಾರ ಮನೋಭಾವನೆಯಿಂದ ನಾವು ನಮ್ಮೂರಿನ ಗ್ರಾಮ ಗ್ರಾಮದ ಒಬ್ಬ ಮೇಲಾಧಿಕಾರಿ ಇರೋದ್ರಿಂದ ಇವತ್ತು ನಮ್ಮ ಶಾಲೆಗೆ ಒಳ್ಳೆಯ ಒಂದು ಸುದಿನ ಬಂದಿದೆ ಅಂದ್ರು ಏನು ತಪ್ಪಾಗಲಾರದು. ಯಾಕಪ್ಪ ಅಂದ್ರೆ ನಾವು ಯಾವುದೂ ಇಲ್ದಲೇ ಹೋಗಿ ನಾವು ಅಧಿಕಾರಿ ವರ್ಗದಾಗ ಹೋಗಿ ನಾವು ಕೇಳಕ್ ಹೋದ್ರೆ ಹಳ್ಳಿಯರು.